ಪರಿಚಯಿಸಲಾಗುತ್ತಿದೆ ತಡೆರಹಿತ ಕೊನೆಯ ಮೈಲಿ ಸಾರಿಗೆ ಟಾಟಾ ಮ್ಯಾಜಿಕ್ ಬೈಫ್ಯೂಯಲ್. ಇದು ದಕ್ಷತೆಯೊಂದಿಗೆ ಸುರಕ್ಷಿತ ಮತ್ತು ಪರಿಸರ ಸ್ನೇಹಿ ಕೂಡ ಆಗಿದೆ. ಆಧುನಿಕ ವೈಶಿಷ್ಟ್ಯಗಳಾದ ಸುಧಾರಿತ ಸುರಕ್ಷತೆ ಮತ್ತು ಸುಲಭದ ಬೋರ್ಡಿಂಗ್ನೊಂದಿಗೆ ಸುಸ್ಥಿರ ಭವಿಷ್ಯ ಮತ್ತು ಶುದ್ಧ ಇಂಧನದ ಕಡೆಗೆ ಸಾಗುತ್ತಿದೆ. Tata Magic bi-fuel power of ಸಿಕ್ಸ್ನೊಂದಿಗೆ ಸುಸಜ್ಜಿತವಾಗಿದೆ. ಮ್ಯಾಜಿಕ್ ಬೈಫ್ಯೂಯಲ್ ಶಕ್ತಿಯುತವಾದ ಮತ್ತು ಇಂಧನ ಉಳಿಸುವ M P F I B S six bifuel C N G engine ಹೊಂದಿದೆ. ಇದರಲ್ಲಿ sixteen point eight kilowatt power ಮತ್ತು forty four point nine newton meter torque at three thousand rotations per minute ಇದೆ. Tata Magic bifuel lowest turning radius ಅನ್ನು ಹೊಂದಿದೆ ಮತ್ತು ಮ್ಯಾಜಿಕ್ ಬೈಫ್ಯೂಯಲ್ ಅರವತ್ತು ಲೀಟರ್ಗಳ ಸಿಎನ್ಜಿ ಟ್ಯಾಂಕ್ನ ಜೊತೆಗೆ ಹೆಚ್ಚುವರಿ ಐದು ಲೀಟರ್ ಪೆಟ್ರೋಲ್ ಟ್ಯಾಂಕ್ ಅನ್ನು ಸಹ ಹೊಂದಿದೆ. ಟ್ಯಾಂಕ್ನಲ್ಲಿ ಸಿಎನ್ಜಿ ಇಲ್ಲದಿದ್ದಲ್ಲಿ ಟಾಟಾ ಮ್ಯಾಜಿಕ್ ಬೈಫ್ಯೂಯಲ್ ಸ್ವಯಂಚಾಲಿತವಾಗಿ ಪೆಟ್ರೋಲ್ಗೆ ಬದಲಾಗುತ್ತದೆ. Tata Magic bifuel driver plus nine ಆಸನ ವ್ಯವಸ್ಥೆಯೊಂದಿಗೆ ಅತ್ಯಂತ ವಿಶಾಲವಾದ ಮತ್ತು ಆರಾಮದಾಯಕ ಮಿನಿವ್ಯಾನ್ ಆಗಿದೆ. ಅಗಲವಾದ ಮೆತ್ತನೆಯ ಆಸನಗಳೊಂದಿಗೆ ಕಾಲಿಡಲು ಸಾಕಷ್ಟು ಜಾಗ ಮತ್ತು ಪ್ರಯಾಣಿಕರ ಮಧ್ಯದ ಸೀಟಿನಲ್ಲಿ ಆರ್ಮ್ರೆಸ್ಟ್ ಸಹ ಇದೆ. ನಿಮ್ಮ ಟಾಟಾ ಮ್ಯಾಜಿಕ್ ಬೈಫ್ಯೂಯಲ್ನಲ್ಲಿ ಸಹಚಾಲಕ ಮತ್ತು ಪ್ರಯಾಣಿಕರ ಕ್ಯಾಬಿನ್ನಲ್ಲಿ left and right grab handle ಸಹ ಇರುತ್ತದೆ. ಇದರ premium interior, walk through cabin, sliding driver seat ಜೊತೆಗೆ ಡ್ರೈವರ್ ಕ್ಯಾಬಿನ್ನಲ್ಲಿ ಹೊಂದಿಸಬಹುದಾದ ಹೆಡ್ರೆಸ್ಟ್ ಅನ್ನು ಚಾಲಕನ ಅನುಕೂಲಕ್ಕಾಗಿ ಹೊಂದಿದೆ. ಇದು twenty six point one two percent ಗ್ರೇಡಿಬಿಲಿಟಿಯನ್ನು ಸಹ ಹೊಂದಿದೆ, ಅಂದರೆ ನೀವು ಇಳಿಜಾರುಗಳನ್ನು ಸುಲಭವಾಗಿ ನ್ಯಾವಿಗೇಟ್ ಮಾಡಬಹುದು. ನಿಮ್ಮ ಪ್ರಯಾಣವನ್ನು ಆಹ್ಲಾದಕರ ಮತ್ತು ಸುರಕ್ಷಿತವಾಗಿರಿಸುವಂತೆ ಟಾಟಾ ಮ್ಯಾಜಿಕ್ ಬೈಫ್ಯೂಯಲ್ ಅನ್ನು ವಿನ್ಯಾಸಗೊಳಿಸಲಾಗಿದೆ. ಚಾಲಕ ಮತ್ತು ಪ್ರಯಾಣಿಕರ ಸುರಕ್ಷತೆಗಾಗಿ ಹಾರ್ಡ್ ಟಾಪ್ ಮೆಟಲ್ ಬಾಡಿ ವಿನ್ಯಾಸ. ಒಳಭಾಗದಲ್ಲಿ ಎಮರ್ಜೆನ್ಸಿ ಪ್ಯಾನಿಕ್ ಬಟನ್ಗಳಂತಹ ಸುರಕ್ಷತಾ ವೈಶಿಷ್ಟ್ಯಗಳನ್ನು ನೋಡಬಹುದು. ಸುಲಭ ಪ್ರವೇಶ ಮತ್ತು ನಿರ್ಗಮನಕ್ಕಾಗಿ ಸೈಡ್ ಫುಟ್ ಸ್ಟೆಪ್ ಇದೆ. ಸುಧಾರಿತ ಡಿಜಿಟಲ್ ಕ್ಲಸ್ಟರ್ ಮತ್ತು ಆಂಟಿಬ್ಯಾಕ್ಟೀರಿಯಲ್ ವಾಷಬಲ್ ಕಾರ್ಪೆಟ್ ಜೊತೆಗೆ ಎಂದಿಗೂ ಲಾಭ ಮಾಡುವ ವ್ಯವಹಾರವನ್ನು ಹುಡುಕುತ್ತಿರುವಿರಾ? ಹಾಗಿದ್ದರೆ ನೀವು ಟಾಟಾ ಮ್ಯಾಜಿಕ್ ಬೈಫ್ಯೂಯಲ್ ಅನ್ನು ಪರಿಶೀಲಿಸಲೇಬೇಕು. ಅತ್ಯುತ್ತಮ gear shift assist, fast charging U S B port, ಬಜರ್ನೊಂದಿಗೆ rear park assist ಮತ್ತು ಸೊಗಸಾದ ಡ್ರೈವರ್ ಇನ್ಫಾರ್ಮೇಷನ್ ಸಿಸ್ಟಮ್ನೊಂದಿಗೆ ಅದ್ಭುತ ಡ್ರೈವಿಂಗ್ ಅನುಭವವನ್ನು ಆನಂದಿಸಿ. ಹಾಗೆ ಅತಿ ಕಡಿಮೆ ನಿರ್ವಹಣಾ ವೆಚ್ಚವು ಕಾರ್ಯಾಚರಣೆಯ ವೆಚ್ಚವನ್ನು ಉಳಿಸಲು ನಿಮಗೆ ಸಹಾಯ ಮಾಡುತ್ತದೆ. Tata ಫ್ಲೀಟ್ ಎಡ್ಜ್ನ ಪ್ರಮಾಣಿತ ಫಿಟ್ಮೆಂಟ್ ಫ್ಲೀಟ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ನಿಮ್ಮಂತಹ ಎಲ್ಲ ಟ್ರಾವೆಲ್ ಫ್ಲೀಟ್ ಮಾಲೀಕರಿಗೆ ಬೆರಳ ತುದಿಯಲ್ಲೇ ಅನುಕೂಲಕರ ಸಂಪರ್ಕವನ್ನು ಒದಗಿಸುತ್ತದೆ.
ನಿಮಗಾಗಿ ಇರುವ ಸಂಪೂರ್ಣ ಸೇವಾ ನಿಮ್ಮ ವಾಹನದ ಕಂಪ್ಲೀಟ್ ಕೇರ್ ಪ್ಯಾಕೇಜ್ ಆಗಿದ್ದು, ವಿಶಾಲವಾದ ಸೇವಾ ನೆಟ್ವರ್ಕ್ನೊಂದಿಗೆ ಪ್ರತಿ ಸ್ಥಳದಲ್ಲಿ Tata ನೈಜ ಬಿಡಿಭಾಗಗಳು ಮತ್ತು best in class resale value ನೀಡುತ್ತದೆ. ಟಾಟಾ ಮ್ಯಾಜಿಕ್ ಬೈ-ಫ್ಯುಯೆಲ್ ಒಂದು ರೀಫಿಲ್ನಲ್ಲಿ ಮುನ್ನೂರು ಕಿಲೋಮೀಟರ್ ವರೆಗಿನ ಡ್ರೈವಿಂಗ್ ರೇಂಜ್ ಅನ್ನು ಒದಗಿಸುತ್ತದೆ. ಹೀಗೆ ನಿಮ್ಮ ರೇಂಜ್ ಆಂಗ್ಸೈಟಿಯನ್ನು ಕಡಿಮೆ ಮಾಡುತ್ತದೆ. ಇದು ಲೋ ರೋಲಿಂಗ್ ರೆಸಿಸ್ಟೆನ್ಸ್ನೊಂದಿಗೆ ಹದಿಮೂರು ಇಂಚಿನ ಟ್ಯೂಬ್ಲೆಸ್ ಟೈರ್ಗಳನ್ನು ಹೊಂದಿದ್ದು, ನೀವು ಇಂಧನ ದಕ್ಷತೆಯಲ್ಲಿ ಸುಧಾರಣೆಯನ್ನು ಕಾಣುವಿರಿ. ಮುಂಭಾಗದ ಡಿಸ್ಕ್ ಮತ್ತು ಹಿಂಭಾಗದ ಡ್ರಮ್ ಬ್ರೇಕ್ ಸಿಸ್ಟಮ್ ಬ್ರೇಕಿಂಗ್ ಕಾರ್ಯಕ್ಷಮತೆಯ ಬಗ್ಗೆ ವಿಶ್ವಾಸ ಮೂಡಿಸುತ್ತದೆ. ಆದ್ದರಿಂದ ನಿಮ್ಮ ದಾರಿಯ ಪ್ರತಿ ಹೆಜ್ಜೆಯಲ್ಲೂ ಹೊಸ ಟಾಟಾ ಮ್ಯಾಜಿಕ್ ಬೈ-ಫ್ಯುಯೆಲ್ ನಿಮ್ಮೊಂದಿಗಿರುತ್ತದೆ ಎಂಬ ವಿಶ್ವಾಸದೊಂದಿಗೆ ಮುಂದುವರಿಯಿರಿ. ಹೊಚ್ಚ ಹೊಸ ಟಾಟಾ ಮ್ಯಾಜಿಕ್ ಬೈ-ಫ್ಯುಯೆಲ್.